Hi friends, June S B Genex ಇವೆರಡು ನೋಡ್ಕೊಳ್ಳಿ ಹೆಸರು ಕರೆಕ್ಟಾಗಿ. ತುಂಬಾ ಇಂಪಾರ್ಟೆಂಟ್ ಕುರಿಗಳಿಗೆ ಇವೆರಡು. ಇವೆರಡು ಮಿಕ್ಸ್ ಮಾಡಿ ಬಾಯಿ ರೋಗ, ಬಾಯಿ ಗಾಳಿಗೆ, ಬಾಯಿ ರೋಗ, ಕೆಮ್ಮು, ಡಮ್ಮಿ ರೋಗ ಎಲ್ಲ ಮತ್ತೊಂದು ಮಿಕ್ಸ್ ಮಾಡಿ ಮಾಡಿದ್ರೆ ತುಂಬಾ ಆರಾಮಾಗುತ್ತೆ ಕುರಿ. ಬಾಯಿ ಗಾಳಿ ರೋಗಕ್ಕೆ ತುಂಬಾ ಇಂಪಾರ್ಟೆಂಟ್. ಇವೆರಡು ಇವೆರಡು ಮಿಕ್ಸ್ ಮಾಡಿ ಮಾಡ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವೆರಡು ಮಿಕ್ಸ್ ಮಾಡಿ ಹೇಳಕ್ಕೆ ಏನು ಎಷ್ಟು ಮಿಕ್ಸ್ ಮಾಡಿ ಮಾಡಲೇಬೇಕು ಕಂಪಲ್ಸರಿ. ಮೂರು ದಿವಸ ಮಾಡೋಕೆ ಮೂರು ಮೂರೇ ಮೇಲೆ ತುಂಬಾ ಕುರಿ ಆರಾಮಾಗುತ್ತೆ. ಮಾಡಿದ್ದೀನಿ, ಮಾಡ್ಬೇಕು ಎಲ್ಲರೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಾಡಿದ್ದೀನಿ ಆಲ್ರೆಡಿ. ಬಾಯಿ ಗಾಳಿ, ಕೆಮ್ಮು ರೋಗ ಯಾವ್ದು ಪ್ರತಿ ಪ್ರತಿಯೊಂದಕ್ಕೂ ತುಂಬಾ ಒಳ್ಳೆಯ ಔಷಧ ಇದು. ದಯವಿಟ್ಟು ಎಲ್ಲರೂ ಈ ಇಂಜೆಕ್ಷನ್ ಮಾಡಿ ನೋಡಿ. ನಮ್ಮ ಕುರಿಗಳು ನೋಡಿ, ನಾ ಈಗ ಸದ್ಯ ಮಾಡ್ಬೇಕಂತಲೇ ತಗೊಂಬಂದಿನಿ. ಈಗ ಬಾಯಿ ಗಾಳಿ, ಕೆಮ್ಮು ರೋಗ ಯಾವುದೂ ಇರಲ್ಲ. ಮಾಡಿ ನೋಡಿ ಒಂದು ಸರಿ, ತುಂಬಾ ಚಲೋ ಇಂಜೆಕ್ಷನ್ ಇದೆ, ಮಾಡಿ ತುಂಬಾ ಚೆನ್ನಾಗಿದೆ. ನಾನು ಒಂಥರ ಮಾಡಿದ್ದೀನಿ. ಐದು ಐದು ಕುರಿ ಸಾಯ ಕುರಿ ಉಳಿದಿದ್ದಾವೆ. ಎರಡು ಮಾಡಿದ ಅದಕ್ಕೆ ನನಗೆ ಐದು ಸಾಯ ಅಂತ ಕುರಿ ಉಳಿದಿದ್ದಾವೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ದಯವಿಟ್ಟು ಮಾಡಿ, ನಿಮಗೂ ಒಳ್ಳೆಯದಾಗುತ್ತೆ. ಮರಿ ಸಾಕಾಣಿಕೆ ಆಗಿರೋ ಮಾಡೋರಾಗಿರ್ಬೋದು, ಕುರಿ ಸಾಕಾಣಿಕೆ ಮಾಡೋರಾಗಿರ್ಬೋದು, ಪ್ರತಿಯೊಬ್ಬರು ಮಾಡಿ, ತುಂಬಾ ಚೆನ್ನಾಗಿದೆ. ಏನು ಸುಮ್ಮ ಸುಮ್ಮನೆ ಏನು ಹೇಳ್ತಾ ಇಲ್ಲ, ತುಂಬಾ ಚೆನ್ನಾಗಿದೆ ಇಂಜೆಕ್ಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆದರೆ ನಾನು ಮಾಡಿದ್ದೀನಿ, ನೀವು ಮಾಡಿ ಒಂದ್ಸಲ ನೋಡಿ, ಗೊತ್ತಾಗುತ್ತೆ ನಿಮಗೆ. ನೋಡಿ ನಮ್ಮ ಕುರಿ ಮಾಡಿ ನೋಡಿ, ಸುಮ್ಮನೆ ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ ನಾನು. ಇಂಜೆಕ್ಷನ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಮೂರು ವರ್ಷ ಮಾಡ್ಬೇಕು, ಮೂರು ಮೂರೇ ಮೇಲೆ. ಎರಡು ವರ್ಷ ಇದ್ದರೆ, ಎರಡು ವರ್ಷ ಇದ್ದರೆ ಎರಡು ಮೇಲೆ ಮಾಡಿ, ಒಂದು ನಾಲ್ಕೈದು ವರ್ಷ ಇದ್ದರೆ ಮೂರು ಮೇಲೆ ಮಾಡಿ, ಮೂರು ವರ್ಷ ಮಾಡಿ ಕಂಟಿನ್ಯೂ. ಮೂರು ವರ್ಷ ಮಾಡ್ಬೇಕು ನೋಡಿ, ಮಾಡಿ. ತುಂಬಾ ಒಳ್ಳೆಯ ಇಂಜೆಕ್ಷನ್. ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಇಂಜೆಕ್ಷನ್ ಇದೆ, ಅದು ಹೇಳಿಕೊಡ್ತೀನಿ. ಇದೊಂದು ಮಾಡಿ ಇಂಜೆಕ್ಷನ್. ಬಾಯಿ ರೋಗ, ಕಾಲು ರೋಗ, ಡಮ್ಮಿ ರೋಗ, ಕೆಮ್ಮು ರೋಗ. ಬಾಯಿ ರೋಗ ಅಂತ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ನೋಡಿ ಬಾಯಿ ರೋಗಗಳಿಗೆ. ಹಾಂ, ಸಣ್ಣ ಮರಿ ಇದ್ದರೆ ಸಣ್ಣ ಮರಿಗೆ ಬರಲ್ಲ ಬಾಯಿ ರೋಗ. ಸಣ್ಣ ಮರಿ ಮಾಡಿ ಒಂದೇ ಮೇಲೆ ಮಾಡಿ ಸಾಕು, ಬಂದ್ರೆ ಅಕಸ್ಮಾತ್ ಬಂದ್ರೂ ಎರಡು ತಿಂಗಳು ಮರಿ, ಒಂದು ತಿಂಗಳು ಮರಿ ಬಂದರೆ ಒಂದು ಮೇಲೆ ಮಾಡಿ ಸಾಕು. ಎರಡು ಮಿಕ್ಸ್ ಮಾಡ್ಬೇಕು, ಅದೇ ಇಂಪಾರ್ಟೆಂಟ್ ನೋಡಿ. ಎರಡು ಮಿಕ್ಸ್ ಮಾಡಿ ಮಾಡಿದರೆ ತುಂಬಾ ಒಳ್ಳೆಯದು. ಎರಡು ಮಿಕ್ಸ್ ಮಾಡಿ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಸುಮ್ಮ ಸುಮ್ಮನೆ ವಿಡಿಯೋ ಮಾಡ್ತಾಯಿಲ್ಲ ನಾನು. ನಾನು ಐದು ಕುರಿ ಸಾಯ ಉಳಿದಾವೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಕುರಿ ಬಟ್ ಸಾಯೋದಿಲ್ಲ, ಆದರೆ ಸ್ವಲ್ಪ ನೆಕ್ಸ್ಟ್ ಹೆಚ್ಚು ಕಮ್ಮಿ ಆಗುತ್ತೆ. ಆವಾಗ ಏನೋ ಸತ್ತು ಟಾನಿಕ್ ಇಂಜೆಕ್ಷನ್ ಮಾಡಿದ್ರೆ ನಡೀತು ನಿಮಗೆ. ಕುರಿ ಸಾಯ ಕುರಿ ಉಳಿಸ್ತದೆ ನಿಜವಾಗ್ಲೂ. ನೋಡಿ ನಮ್ಮ ಕುರಿ ತುಂಬಾ ಒಳ್ಳೆ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ. ಮಾಡಿ ನೋಡಿ, ನೋಡಿಕೊಳ್ಳಿ. ಇಂಜಿ ಇಂಜೆಕ್ಷನ್ ಮಾಡಿ, ಕಂಪಲ್ಸರಿ ಮಾಡಿ. ಬಾಯಿ ರೋಗಕ್ಕೆ ಕೆಮ್ಮು ಇದ್ದರೆ ಕೂಡ ಮಾಡಿ, ಕೆಮ್ಮು ಇದ್ದರೆ ಮಾಡಿ. ಮರಿ ಸಾಕಾಣಿಕೆ ಬಾಯಿ ರೋಗ ಗಾಳಿಗೆ ತುಂಬಾ ಬಟ್ ಇವೆರಡು ಟಾನಿಕ್ ಮಾತ್ರ ಮಾಡಬೇಕು, ಮಿಕ್ಸ್ ಮಾಡಿ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಒಳ್ಳೊಳ್ಳೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. Thank you.